ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಹರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ. ನಾನು ನಿನ್ನೆ ಗುರುವಾರ ಏನು ವಾರ ಮಾಡಿರಲಿಲ್ಲ, ಹಾಗಾಗಿ ಇವತ್ತು ವಾರ ಮಾಡೋಣ ಅಂತೇಳಿ ವಾರ ಎಲ್ಲ ಮಾಡ್ತಾಯಿದ್ದೀನಿ. ಆಲ್ರೆಡಿ ಶ್ರಾವಣಿಗೆ ಎಕ್ಸಾಮ್ ನಡೀತಿರೋದ್ರಿಂದ ಸ್ಕೂಲಿಗೆ ಬಿಟ್ಟು ಬಂದೆ. ಅವಳನ್ನ ಬಿಟ್ಟು ಬಂದು ಮನೆ ಕೆಲಸ ಎಲ್ಲ ಮುಗಿಸಿ ಈಗ ದೇವ್ರ ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತೇಳಿ ರೆಡಿ ಆಗ್ತಾಯಿದ್ದೀನಿ. ಹಾಗೆ ರಾಘುನು ಕೂಡ ರೆಡಿ ಆಗ್ತಾಯಿದ್ರು. ತಿಂಡಿಗೆ ಚಿತ್ರಾನ್ನ ಮಾಡಿದ್ದೆ. ಈ ಥರ ವಾರಗಳು ಮಾಡೋ ಟೈಮಲ್ಲಿ ನಾನು ಚಿತ್ರಾನ್ನ, ಪುಳಿಯೋಗರೆ ಈ ಥರದ್ದೇ ನಾನು ಜಾಸ್ತಿ ಮಾಡೋದು. ಹಾಗೆ ತಿಂಡಿ ಕೂಡ ತಿಂದಮೇಲೆ ಅಷ್ಟರಲ್ಲಿ ರಾಘು ನಾನು ಬರೋದಿಲ್ಲ, ನನಗೊಂದು ಮದುವೆಗೆ ಹೋಗಬೇಕು, ನೀನು ಹೋಗ್ಬಾ ಅಂತ ಹೇಳಿದ್ರು. ಸರಿ ಅಂತೇಳಿ ನಾನೇ ಹೋಗೋಣ ಅಂತೇಳಿ ತಿಂಡಿ ತಿನ್ಕೊತಾ ಇದ್ದೀನಿ. ಆಲ್ರೆಡಿ ಟೈಮ್ ಆಗಿರೋದ್ರಿಂದ ದೇವಸ್ಥಾನದಿಂದ ಬಂದು ತಿನ್ನೋಷ್ಟರಲ್ಲಿ ತುಂಬ ಟೈಮ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ನಾನು ಹೊರಟಾಗ ಒಂದು ಹತ್ತು ಹತ್ತು ಕಾಲಾಗಿತ್ತು. ಹಾಗಾಗಿ ಅವರು ಕೂಡ ಮದುವೆ ಮುಹೂರ್ತ ಬೇಗ ಇತ್ತಂತೆ, ಹಾಗಾಗಿ ಅವ್ರೇನು ತಿಂಡಿ ತಿಂದಿಲ್ಲ, ಅಲ್ಲೇ ಹೋಗಿ ಊಟ ಮಾಡ್ತೀನಿ ಅಂತೇಳಿ ಹಾಗೆ ಹೊರಟರು. ನಾನು ಕೂಡ ಹೊರಡ್ತಾ ಇದ್ದೀನಿ. ಏನು ಪರ್ಸೇನು ಬೇಡ, ಆದ್ರೂ ಕಾ ಬೈಕ್ ಪಾರ್ಕಿಂಗಿಗೆ ಟೆನ್ ರುಪೀಸ್ ಬೇಕು, ಮತ್ತು ಆರತಿ ತಟ್ಟೆಗೆ ಏನಾದರೂ ಮತ್ತು ಚಪ್ಪಲಿ ಸ್ಟ್ಯಾಂಡ್ಗೆ ಹಾಕ್ಬೇಕಲ್ಲ, ಹಾಗಾಗಿ ಒಂದು ಚಿಕ್ಕ ಪರ್ಸ್ ಎತ್ಕೊತಾ ಇದ್ದೀನಿ. ನಾನು ನಾರ್ಮಲಾಗೆ ರಾಘು ಜೊತೆ ಎಲ್ಲ ಹೋದಾಗ ಏನು ಪರ್ಸೆಲ್ಲ ತೊಗೊಂಡು ಹೋಗೋದಿಲ್ಲ. ಇವಾಗ ಒಂದು ಪರ್ಸ್ ಎತ್ಕೊಂಡು ಹೆಲ್ಮೆಟ್ ಎತ್ಕೊಂಡು ಹೊರಡ್ತಾ ಇದ್ದೀನಿ. ಅಂದರೆ ಈ ಕಡೆ ಸೈಡಲ್ಲಿ ಹೋಗೋದು ನಾವು, ಮೇನ್ ರೋಡು ನಮಗೆ ದೂರ ಆಗುತ್ತೆ. ಈ ಕಡೆ ಒಂದು ಆರ್ ಎಮ್ ಸಿ ರೂಟಲ್ಲಿ ಒಂದು ರೋಡ್ ಇದೆ, ಆ ರೋಡಲ್ಲಿ ಹೋಗ್ತೀವಿ. ಹೋಗ್ಬೇಕಾದ್ರೆ ಸ್ವಲ್ಪ ಭಯ ಆಗುತ್ತೆ, ಯಾಕಂದರೆ ಅಲ್ಲಿ ಜಾಸ್ತಿ ವೆಹಿಕಲ್ಗಳು ಓಡಾಡೋದಿಲ್ಲ. ಒಂದು ಆರರಿಂದ ಏಳು ವೆಹಿಕಲ್ಗಳು ಸಿಗ್ಬೋದು ಅಷ್ಟೇ, ಚಿಕ್ಕ ರೋಡು. ಹಾಗಾಗಿ ಅಲ್ಲಿಗೆ ಹೋದ್ಮೇಲೆ ಸಿಗ್ತೀನಿ, ಯಾಕಂದರೆ ಹೋಗ್ಬೇಕಾದ್ರೆ ನಾನು ವೀಡಿಯೋ ಮಾಡೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ಈಗ ಬಂದು ಗಾಡಿ ಎಲ್ಲ ಪಾರ್ಕ್ ಮಾಡಿ ಆಯಿತು. ಈಗ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಜನ ಕಡಿಮೆ ಇದ್ದರು ಅಂತಲೇ ಅನ್ನಿಸ್ತು, ಯಾಕಂದರೆ ಈಗ ಬಿಸಿಲು ಬೇರೆ, ಮತ್ತು ಎಲ್ಲ ಮಕ್ಳಿಗೂ ಎಕ್ಸಾಮ್ ಸ್ಟಾರ್ಟ್ ಆಗಿರೋದ್ರಿಂದ ಯಾರೂ ಇನ್ನೂ ಅಷ್ಟು ಟ್ರಿಪ್ ಅಂತೇಳಿ ಯಾರೂ ಬರ್ತಾ ಇಲ್ಲ. ಸ್ವಲ್ಪ ಕಡಿಮೆನೇ ಇದ್ದರು, ಬೇಗನೆ ದರ್ಶನವೂ ಕೂಡ ಆಯಿತು. ಇವತ್ತು ಶುಕ್ರವಾರ ಆದ್ರೂ ಕೂಡ ಬೇಗ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಬೇಸಿಗೆಗೆ ಕೋತಿಗಳೆಲ್ಲ ಫುಲ್ಲು ನಿದ್ದೆ ಮಾಡ್ತಿದ್ದಾವೆ.
ನಾನು ಯಾವಾಗಲೂ ಹೋಗೋದು ಮೂವತ್ತು ರೂಪಾಯಿ ಟಿಕೆಟ್ ತೊಗೊಂಡೇ ಹೋಗ್ತೀನಿ. ಇದು ದೇವಸ್ಥಾನದ ಹಿಂಭಾಗ ಇರುವಂಥದ್ದು, ಅಷ್ಟು ರಶ್ ಇರೋದಿಲ್ಲ. ಆಲ್ಮೋಸ್ಟ್ ಮುಂದಕ್ಕೆ ಹೋಗಿ ನಾರ್ಮಲ್ಲಾಗೂ ಕೂಡ ಇವತ್ತು ಅಷ್ಟು ರಶ್ ಇರಲಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ನೀವು ಕೂಡ ಚಾಮುಂಡೇಶ್ವರಿ ದೇವ್ರ ದರ್ಶನನೂ ಕೂಡ ಮಾಡ್ಕೊಳ್ಳಿ. ಇದು ಉತ್ಸವ ಮೂರ್ತಿ, ಒಳಗೆಲ್ಲ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಇಲ್ಲೂ ಕೂಡ ಫೋ ಹಾಕಿದ್ದಾರೆ ನೋಟಿಸು, ವಿಡಿಯೋ ಎಲ್ಲ ಮಾಡಬಾರ್ದು ಅಂತ. ಆದ್ರೂ ಜನ ಮಾಡೇ ಮಾಡ್ತಾರೆ, ಹಾಗಾಗಿ ನಾನು ಕೂಡ ಮಾಡಿಕೊಂಡೆ. ಇಷ್ಟರಲ್ಲಿ ನನಗೆ ಹನ್ನೊಂದುವರೆ ಆಗಿತ್ತು ದರ್ಶನ ಮುಗಿಸಿ ಹೊರಗಡೆ ಬರುವಷ್ಟರಲ್ಲಿ. ಹಾಗೆ ನಾನು ಎದುರುಗಡೆ ಒಂದು ಮಂಟಪ ಇದೆಯಲ್ಲ, ಅಲ್ಲೋಗಿ ಸುಮಾರು ಹೊತ್ತು ಕೂತಿದ್ದೆ. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷದಷ್ಟು ಕೂತಿದ್ದು ಅಲ್ಲೇ ದ ಸ್ವಲ್ಪ ಹೊತ್ತು ನಾನು ಒಬ್ಬಳೇ ಹೋದಾಗ ಜಾಸ್ತಿ ಅಲ್ಲಿ ಅಲ್ಲಿ ಕೂತಿ ಬರ್ತೀನಿ. ಈ ರಾಘು ಶ್ರಾವಣ್ಯ ಜೊತೆ ಹೋದಾಗ ಒಂದು ಸೆಕೆಂಡ್ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಎದ್ದು ಬಂದ್ಬಿಡ್ತೀನಿ. ನಾನು ಹೋದರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಕೂತಿದ್ದು ಹಾಗೆ ಮಂಟಪದ ಹತ್ರನೇ ಬರ್ತೀನಿ. ಈ ಬಿಸಿಲಿಗೆ ಸಿಕ್ಕಾಪಟ್ಟೆ ಬಿಸಿಲು ಅಂತೇಳಿ ಇಲ್ಲೆಲ್ಲ ಸ್ವಲ್ಪ ಟಾರ್ಪಲ್ ಥರ ಹಾಕಿದ್ದಾರೆ. ಯಾಕಂದರೆ ಆಲ್ಮೋಸ್ಟ್ ಇಲ್ಲಿಗೆ ಬರಬೇಕಾದ್ರೆ ಚ ಬರಿಗಾಲಲ್ಲೇ ಬರೋರು ಜಾಸ್ತಿ. ಹಾಗಾಗಿ ಟಾರ್ ರೋಡ್ ಅಲ್ವಾ, ತುಂಬ ಸುಡುತ್ತೆ ಅಂತೇಳಿ ಸ್ವಲ್ಪ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಟಾರ್ಪಲೆಲ್ಲ ಹಾಕಿದ್ದಾರೆ. ನಿನ್ನು ರಜಾ ಬರ್ತಿದೆ, ತುಂಬ ಜನ ಬರ್ತಾರೆ ಈ ಮೇಲೆ ಚಾಮುಂಡಿ ಬೆಟ್ಟಕ್ಕೆ. ಹಾಗಾಗಿ ನಾನು ಮಧ್ಯಾಹ್ನ ಬಂದು ಯಾವುದೇ ವೀಡಿಯೋ ಮಾಡಲಿಲ್ಲ, ಚಿತ್ರಾನ್ನನೇ ಇತ್ತು ತಿನ್ಕೊಂಡ್ವಿ. ಹಾಗೆ ಶ್ರಾವಣ್ಯಂಗೆ ಸ್ನ್ಯಾಕ್ಸ್ ಏನಾದರೂ ಮಾಡ್ಕೊಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಇವಾಗ ಏಳು ಗಂಟೆ ಆವಾಗ ಮಾಡ್ತಾಯಿದ್ದೀನಿ. ಯಾಕಂದರೆ ಅವಳು ಕಿವಿ ಓಲೆ ಹಿಂದೆಗಡೆ ತಿರುಪನ್ನ ಬೀಳಿಸ್ಕೊಬಿಟ್ಟಿದ್ದಾಳೆ. ಈಗ ಸಂಕ್ರಾಂತಿ ಹಬ್ಬದಲ್ಲಿ ತೊಗೊಂಡ್ವಲ್ಲ, ಅದನ್ನು ಬೀಳಿಸ್ಕೊಂಡ್ಬಿಟ್ಟಿದ್ದಾಳೆ. ತುಂಬಾ ಅಳ್ತಾ ಇದ್ಲು. ನಾನೇನು ಬೈಯೋಕೆ ಹೋಗಲಿಲ್ಲ, ಬಟ್ ಅವಳೇ ಅಳ್ತಾ ಇದ್ದಾಳೆ. ಎಕ್ಸಾಮ್ ಟೈಮ್ ಅಲ್ವಾ, ಸುಮ್ಮನೆ ಯಾಕೆ ಬೇಕು ಅಂತೇಳಿ ನಾನೇನು ಬೈಯೋಕೆ ಹೋಗಲಿಲ್ಲ. ಮಾಡಿಕೊಡೋಣ ಅಂಥೇಳಿ ಮಾಡಿಕೊಡ್ತಾ ಇದ್ದೆ. ಇವಾಗ ನಾನು ಚೀಸ್ ಕೂಡ ಇತ್ತು, ನಮ್ಮ ನಾನೇ ಮಾಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ ಇಲ್ಲಿ. ಸಾರಿ ಸಾರಿ ಚೀಸ್ ಅಲ್ಲ, ಪನ್ನೀರು. ಅದನ್ನು ನೀಟಾಗಿ ಈ ಥರ ಸಣ್ಣದಾಗಿ ತುರ್ಕೊತಾ ಇದ್ದೀನಿ. ಅಥವಾ ಕೈಯಲ್ಲೇ ಕೂಡ ಪುಡಿ ಪುಡಿ ಮಾಡ್ಕೋಬೋದು. ಸ್ವಲ್ಪ ಕೈಯಲ್ಲಿ ಪುಡಿ ಪುಡಿ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತೇಳಿ ಈ ಥರ ತೆಂಗಿನಕಾಯಿ ತುರಿಯೋ ಮನೆಯಲ್ಲಿ ನಾನು ತುರ್ಕೊತಾ ಇದ್ದೀನಿ. ನೋಡಿ, ಈ ಥರ ಅದನ್ನ ತುರ್ಕೊಂಡಿದ್ದೀನಿ. ಅಷ್ಟರಲ್ಲಿ ದಪ್ಪ ಮೆಣಸಿನ್ಕಾಯಿ, ಸ್ವಲ್ಪ ಟೊಮೊಟೊ, ಈರುಳ್ಳಿ ಎಲ್ಲನೂ ಕೂಡ ಕಟ್ ಮಾಡಿ, ಹಾಗೆ ಬೆಣ್ಣೆನೂ ಕೂಡ ತೊಗೊಂಡಿದ್ದೀನಿ. ಜೊತೆಗೆ ಚೀಸ್ ಕೂಡ ಇತ್ತು, ಅದನ್ನು ಕೂಡ ತೊಗೊಂಡಿದ್ದೀನಿ. ಹಾಗೆ ಬ್ರೆಡ್ಡು ಇಷ್ಟು. ಮತ್ತು ಇದಕ್ಕೆ ಸ್ವಲ್ಪ ಮ್ಯಾಗಿ ಮಸಾಲ ಪೌಡರ್ ಬರುತ್ತಲ್ಲ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನನಗೆ ಕೆಚಪ್ ಇರಲಿಲ್ಲ, ಅಂದರೆ ಟೊಮೊಟೊ ಕೆಚಪ್ ಇರಲಿಲ್ಲ, ಆದರೂ ಪರವಾಗಿಲ್ಲ, ಈಗ ಯಾರು ಹೋಗ್ತಾರೆ ಅಂತೇಳಿ ಹಂಗೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಟೊಮೊಟೊ ಕೆಚಪ್ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು ಅಂತಲೇ ಹೇಳ್ಬೋದು. ಈಗ ಬೆಣ್ಣೆ ಹಾಕಿ ಅದನ್ನು ಒಂದು ಸ್ವಲ್ಪ ಕೆಳಗಡೆ ಜಾಸ್ತಿ ಸುಡಿಸ್ಬೇಡಿ, ಒಂದೇ ಸೈಡು ಸುಟ್ಟ ಮೇಲೆ ಅದನ್ನ ನಾನಿಲ್ಲಿ ಸ್ಲಿಮ್ಮಲ್ಲಿ ಸ್ಲೋ ಆಗಿ ಇಟ್ಕೊಂಡು ಇವಾಗ ಚೀಸ್ ಹಾಕ್ಕೊಂಡಿದ್ದೀನಿ ಫಸ್ಟು. ಅದ್ರ ಮೇಲೆ ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮೊಟೊ ಇಷ್ಟನ್ನು ಕೂಡ ಹಾಕ್ಕೊತಾ ಇದ್ದೀನಿ.
ಇದಕ್ಕೆ ಸ್ವೀಟ್ ಕಾರ್ನ್ ಕೂಡ ಇದ್ದಿದ್ರು ಇನ್ನೂ ಚೆನ್ನಾಗಿರ್ತಿತ್ತು. ಇವಾಗ ನಾನು ತುರಿದು ಇಟ್ಕೊಂಡಿರುವಂತಹ ಪನ್ನೀರು ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಈಗ ಮ್ಯಾಗಿ ಮಸಾಲ ಏನು ಬರುತ್ತೋ ಅದನ್ನು ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಯಾಕಂದರೆ ಚೀಸು ಮೆಲ್ಟ್ ಆಗುವಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ನಮಗೆ ಸ್ವಲ್ಪ ಈ ಥರ ಕರು ಕರುಮನ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಸ್ವಲ್ಪ ಜಾಸ್ತಿನೇ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ನೀವು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಬೆಣ್ಣೆ ಹಾಕಿ ಎಲ್ಲ ರೋಸ್ಟ್ ಮಾಡ್ಕೋಬೋದು. ಇದಕ್ಕೆ ಎಣ್ಣೆ ತುಪ್ಪ ಅಷ್ಟು ಚೆನ್ನಾಗಿರಲ್ಲ, ಬೆಣ್ಣೆನೇ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ರೆಡ್ ಸ ರೆಡ್ ಚಿಲ್ಲಿ ಸಾಸ್ ಇತ್ತು, ಟೊಮೊಟೊ ಸಾಸ್ ಇರಲಿಲ್ಲ, ರೆಡ್ ಚಿಲ್ಲಿ ಸಾಸು ಮತ್ತು ಮೊಯೋನೀಸ್ ಕೂಡ ಹಾಕೊತಾ ಇದ್ದೀನಿ. ಎರಡನೇ ಟೈಮ್ಗೆ ಇಬ್ರಿಗೂ ಎರಡೆರಡು ಮಾಡ್ಕೊಂಡಿದ್ವಿ, ಇದೊಂದು ಮತ್ತು ಚೀಸ್ ಪನ್ನೀರ್ದೆಲ್ಲ ಒಂದು ಹಾಕಿ. ಇವಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ಸಂಜೆ ಟೀ ಟೈಮ್ಗೆ ಎಲ್ಲ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನಿವಾಗ ಶ್ರಾವಣಿಗೆ ಸ್ವಲ್ಪ ಮೂಡ್ ಚೇಂಜ್ ಆಗಲಿ ಅಂತೇಳಿ ತುಂಬಾ ಅಳ್ತಾ ಇದ್ಲು ಅವಳು. ನಾನು ಇಷ್ಟಪಟ್ಟು ತೊಗೊಂಡಿದ್ದು, ಬಟ್ ಸಂಕ್ರಾಂತಿ ಹಬ್ಬದಲ್ಲಿ ತೊಗೊಂಡಿದ್ದು, ತುಂಬಾ ಏನು ಟೈಮ್ ಆಗಿಲ್ಲ. ಹಾಗಾಗಿ ಸ್ವಲ್ಪ ಅವಳಿಗೆ ಡೈವರ್ಟ್ ಆಗಲಿ ಮೂಡು ಅಂತೇಳಿ ಮಾಡಿಕೊಟ್ಟಿದ್ದು. ಯಾಕಂದರೆ ಎಕ್ಸಾಮ್ ಟೈಮಲ್ಲೆಲ್ಲ ಸುಮ್ಮನೆ ಅಳೋದು, ಕಣ್ಣೆಲ್ಲ ಊದ್ಕೊಳ್ಳೋದೆಲ್ಲ ಏನಕ್ಕೆ ಅಂತೇಳಿ. ಅದು ಸಂಜೆ ಹೊತ್ತು, ರಾತ್ರಿ ಹೊತ್ತು ಹತ್ತಿರ ಬೆಳಗ್ಗೆಗಂತೂ ತುಂಬಾ ಕಣ್ಣು ಊದ್ಕೊಂಡಿರುತ್ತೆ ಅಂತೇಳಿ ಈ ಥರ ಮಾಡಿಕೊಟ್ಟಿದ್ದು. ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಅವಳಿಗೂ ಕೂಡ ಸ್ನ್ಯಾಕ್ಸ್ನ ಕೊಟ್ಟು ಅವಳ ಜೊತೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾ ಇದ್ದೆ. ನೋಡಿ, ಒಂದು ಕಿವಿಲಿದೆ, ಒಂದು ಕಿವಿಲಿಲ್ಲ, ತುಂಬಾ ಅತ್ತಿದ್ದಾಳೆ. ನಾನು ಅವಾಗವಾಗ ಸ್ವಲ್ಪ ನಗಾಡ್ಸೋದು ಎಲ್ಲ ಮಾಡ್ತಾಯಿದ್ದೀನಿ. ಹಾಗೆ ನೋಡಿ, ಅವಳಿಗೆ ಅದು ಸಾಕಾಗಲಿಲ್ಲ ಅಂತೇಳಿ ಎಕ್ಸ್ಟ್ರಾ ಬ್ರೆಡ್ ಕೂಡ ಟೋಸ್ಟ್ ಮಾಡ್ಕೊಂಡಿದ್ದಾಳೆ. ಅಷ್ಟರಲ್ಲಿ ಅಡುಗೆ ಮಾಡೋಣ ಅಂತೇಳಿ ನಾನು ಇಲ್ಲಿ ಹೆಸ್ರು ಕಾಳನ್ನ ತೊಗೊಂಡು ಹೆಸ್ರು ಕಾಳು ದಾಲ್ ಥರನೇ ಮಾಡ್ತಾಯಿದ್ದೀನಿ. ಈ ಟೈಮಲ್ಲಿ ನಾನು ನೋಡ್ಕೊಳ್ಳಿಲ್ಲ, ತರಕಾರಿ ಅಷ್ಟು ಏನೂ ಇರಲಿಲ್ಲ. ಹಾಗಾಗಿ ಹೆಸ್ರು ಕಾಳು ಇತ್ತಲ್ವ, ಹಾಗಾಗಿ ಹೆಸ್ರು ಕಾಳು ತಂಪು ಅಂತೇಳಿ ಈ ಬಿಸಿಲಿಗೆ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಹೆಸ್ರು ಕಾಳನ್ನ ತೊಳ್ಕೊಂಡು ಅದಕ್ಕೆ ಒಂದು ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಒಂದೆರಡು ಟೊಮೊಟೊ, ಸ್ವಲ್ಪ ಇಲ್ಲಿ ಕುಟ್ಟಿ ಪುಡಿ ಮಾಡಿರುವಂತಹ ಮೆಣಸು, ಒಂದು ಸ್ಪೂನ್ ಜೀರಿಗೆ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇಷ್ಟಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಒಂದು ಐದರಿಂದ ಆರು ಕೂಗು ಕೂಗಿಸ್ಕೊಬೇಕು. ಇಲ್ಲ ನಾವು ಮೊದಲೇ ಹೆಸ್ರು ಕಾಳನ್ನ ನೆನೆಸಿಟ್ಟು ಕೂಗಿಸ್ಕೊಂಡ್ರೂ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿನೇ ಕೂಗಿಸ್ಕೊಬೇಕು ಅಂತಲೇ ಹೇಳ್ತೀನಿ. ಇವಾಗ ನೋಡಿ, ಇದೆಲ್ಲ ಕೂಗಾಗಿದೆ. ಇವಾಗ ಇದನ್ನ ಒಂದು ಸೌಟಲ್ಲಿ ಸ್ಮ್ಯಾಚ್ ಮಾಡ್ಕೊಬೇಕು. ನೀವು ನನ್ನ ಹತ್ರ ಸ್ಮ್ಯಾಚ್ ಮಾಡೋದಿದ್ರೆ ನೀವು ನೀಟಾಗಿ ಸ್ಮ್ಯಾಚ್ ಮಾಡ್ಕೊಳ್ಳಿ, ನನ್ನ ಹತ್ರ ಅದಿಲ್ಲ, ಹಾಗಾಗಿ ಇದರಲ್ಲೇ ನಾನು ಸ್ಮ್ಯಾಚ್ ಮಾಡ್ಕೊತಾ ಇದ್ದೀನಿ. ಇವಾಗ ನೀರು, ನಿಮಗೆ ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಉಪ್ಪನ್ನು ಕೂಡ ಹಾಕ್ಕೊತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಇಷ್ಟರಲ್ಲಿ ಶ್ರಾವಣಿಗೆ ಕಿವಿದು ಏರಿಂಗ್ಸ್ ಹಿಂದೆಗಡೆ ತಿರ್ಪು ಅಂತ ಏನು ಹೇಳ್ತೀವಿ ಅದು ಕೂಡ ಸಿಕ್ಕಿತ್ತು. ನಾನು ಲಾಸ್ಟಲ್ಲಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ನೋಡಿ. ಅಷ್ಟರಲ್ಲಿ ನಾನು ಇಲ್ಲಿ ಒಗ್ಗರಣೆ ಕೂಡ ಹಾಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹಿಂಗು, ಈರುಳ್ಳಿ ಇಷ್ಟನ್ನು ಹಾಕಿ ನಾನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ.
ಇದು ತುಂಬಾ ಚೆನ್ನಾಗಿದೆ ಕಬ್ಬಿಣದ್ದು. ತುಂಬ ಹೊತ್ತು ಅಂದರೆ ನಾವು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಜಾಸ್ತಿ ಉರಿಲಿ ಬಿಸಿ ಮಾಡಿಕೊಂಡ್ರೆ ಆಮೇಲೆ ಕಡಿಮೆ ಉರಿಲಿ ನಾವು ಇದನ್ನ ಫ್ರೈನ ಮಾಡ್ಕೋಬೋದು. ಫುಲ್ಲು ಹೈ ಫ್ಲೇಮಲ್ಲೇ ಮಾಡ್ಕೋಬೇಕು ಅಂತೇನಿಲ್ಲ. ಇವಾಗ ಇದನ್ನು ಸ್ವಲ್ಪ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಇದಾಗಿದೆ. ಇದನ್ನು ನಾವು ಸಾಂಬಾರಿಗೆ ಮಿಕ್ಸ್ ಮಾಡೋಣ. ನೋಡಿ, ನಾವು ಆಫ್ ಮಾಡಿದ್ರು ಎಷ್ಟು ಕುದೀತೈತೆ ಎಣ್ಣೆ ಅಂತೇಳಿ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಕಬ್ಬಿಣದ್ದು ಒಗ್ಗರಣೆ ಪ್ಯಾನು. ಇವಾಗ ಈ ಸಾಂಬಾರಿಗೆ ಲಾಸ್ಟಿಗೆ ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಇದು ಕೂಡ ಕಂಪ್ಲೀಟಾಗಿ ಮುಗಿಯುತ್ತೆ. ಇವಾಗ ನಾವು ಸ್ನ್ಯಾಕ್ಸ್ ತಿಂದಿರೋದ್ರಿಂದ ಸ್ವಲ್ಪ ಲೇಟಾಗಿ ಊಟ ಮಾಡೋಣ ಅಂತೇಳಿ ಹಾಗೆ ಮುಚ್ಚಿ ಇಟ್ಟೆ. ಇವಾಗ ಶ್ರಾವಣಿಗೆ ತಿರುಪು ಯಾವ ರೀತಿ ಸಿಕ್ತು ಅನ್ನೋದನ್ನ ನಾನು ಆ ವಿಡಿಯೋನ ಹಾಕ್ತೀನಿ ನೋಡಿ. ಅಂದರೆ ಅವಳು ಈ ಸ್ನ್ಯಾಕ್ಸ್ ಕೊಟ್ಟಿದ್ನಲ್ಲ, ಅದನ್ನು ತಿಂದ್ಬಿಟ್ಟು ಪ್ಲೇಟ್ನ ಸಿಂಕ್ ಹಾಕ್ಬಿಟ್ಟು ಹೋಗ್ತಾ ಇದ್ಲು. ನಾನು ಶ್ರಾವಣ್ಯ ಇಲ್ಲೆಲ್ಲಾದರೂ ಬಿದ್ದಿದ್ದದ ನೋಡು ಅಂತೇಳಿ ಸುಮ್ಮನೆ ಅಂದೆ. ಅಷ್ಟರಲ್ಲಿ ಕರೆಕ್ಟಾಗಿ ಅದು ಹಾಲು ಹತ್ರನೇ ಸಿಕ್ತು. ನನಗಂತೂ ತುಂಬಾ ಖುಷಿ ಆಯಿತು. ಕಷ್ಟಪಟ್ಟು ಬಟ್ಟೆ ಹೊಲ್ದಿದ್ದ ದುಡ್ಡಲ್ಲೆಲ್ಲ ಮಾಡಿಸಿದ್ದಲ್ವಾ, ಆದ್ರೂ ನಾನು ಅವಳಿಗೆ ಏನು ಹೇಳಲಿಲ್ಲ. ನನಗೂ ತುಂಬಾ ಬೇಜಾರಿತ್ತು, ಅವಳಿಗೂ ಕೂಡ ತುಂಬಾ ಬೇಜಾರಿತ್ತು ಅಂತಲೇ ಹೇಳ್ಬೋದು.
ನಂಗ್ ಸಿಕ್ಬಿಡ್ತು. ನನ್ನ ಅದೃಷ್ಟ. ಮ್ಯಾಮ್, ಇಲ್ಲೇ ಬಿದ್ದೈತೆ.
ಅಯ್ಯೋ ಕಂದಮ್ಮ.
ಮಾಮ, ನಾನ್ ನಿಜ ನಾನ್ ನೋಡ್ಬೇಕಂತ ಹೋಯ್ತಿರ್ಲಿಲ್ಲ. ಸುಮ್ಮನೆ ನಮ್ಮಮ್ಮನ ನೋಡ್ತಾ ಇದ್. ನಾನು ಬೆಳಗ್ಗೆ ಹೋಗ್ಬಿಟ್ಟು ಕೇಳ್ಕೊಂಡು ಹೋಗೋಣ ಅಂತ ಇದ್ರೆ ಹಿಂಗ್ ಹೋಯ್ತಾ ಇದ್ದೆ ಕುತ್ಕೊಳಕ್ ಅಲ್ಲಿಗೆ. ಇಲ್ಲೇ ಏನೊಂದು ಗೋಲ್ಡ್ ಕಲರ್ ಸಿಕ್ಕೈತೆ ಅಂದ್ಬಿಟ್ಟು ಇಲ್ಲಿ ಹಿಂಗೆ ಕರೆಕ್ಟಾಗಿ ಹಿಂಗೆ ಬಿದ್ದಿತ್ತು.
ಹಾ. ಮತ್ತೆ ಅಲ್ಲೆಲ್ಲ ನೋಡ್ದೆ ಅಮ್ಮ ನಾನು ಅಂತ ಹೇಳ್ತೀಯಾ?
ಮಾಮ ಅಲ್ಲಿ ಅಂದೆ ಹಾಲು ಇಲ್ಲಿ ನೋಡ್ಕೊಂಡೆ. ಹಾಲು ಗೊತ್ತಾದ್ರೆ ಮಾಮೂಲಿ ಹಿಂಗ ಅನ್ಕೊಂಡ ಗೊತ್ತಾಯ್ತದಲ್ವಾ ಇದೆಯಾ ಇಲ್ವಾ ಅಂತ ಆ ಆತಂತ ಹೇಳಿದ್ರು. ಅಮ್ಮ, ನಂಗೆ ಇಯರಿಂಗ್ ಕೊಡುವ.
ಹಾಕೊಡ್ತೀನಿ ಹಾಕೊಡ್ತೀನಿ. ಅಯ್ಯೋ ಯಪ್ಪ. ಅವಳಿಗಂತೂ ತುಂಬಾ ಖುಷಿ ಆಯಿತು, ನನಗೂ ಕೂಡ ಅಷ್ಟೇ ಖುಷಿ ಆಯಿತು. ಯಾಕಂದರೆ ಒಂದೊಂದು ಗ್ರಾಮ್ಗೂ ಇವಾಗ ಎಷ್ಟೊಂದು ರೈಟ್ ಇದೆ, ಅಷ್ಟು ರೈಟಲ್ಲಿ ಏನು ಚಿನ್ನ ತಗೊಳ್ಳೋದು. ನಾ ಅದು ಈಗ ಒಂದು ಮೂರು ತಿಂಗಳು ಆಗಿಲ್ಲ ತೊಗೊಂಡು ಆಗಲೇ ಹಾಳು ಮಾಡ್ಕೊಂಡ್ಲಲ್ಲ ಅಂತೇಳಿ. ಇದು ಸೇರಿಸಿ ಅವಳು ಕಳೆದೋಗಿದ್ರೆ ಮೂರನೇದಾಗ್ತಿತ್ತು. ಮೊದಲು ನಾನು ಯಾವ ಥರ ಇಕ್ಕಿದ್ದೀನಿ ಅದೇ ಥರನೇ ಅವಳಿಗೂ ಇಕ್ಕಿದ್ದೆ. ಅದನ್ನು ಕೂಡ ಹಿಂದೆಗಡೆ ತಿರುಪನೆ ಕಳ್ದಾಕೋಬಿಟ್ಟಿದ್ಲು. ಹಾಗಾಗಿ ನಾನು ಅವಳಿಗೆ ಅಷ್ಟು ಚಿನ್ನ ಅಂತ ಹಾಕೋಕೆ ಹೋಗಿರ್ಲಿಲ್ಲ. ನಾನು ಬೆಳ್ಳಿದು ರಿಂಗ್ ಹಾಕ್ಬಿಟ್ಟಿದ್ದೆ. ಆಮೇಲೆ ಯಾಕೋ ಅವಳು ದೊಡ್ಡವಳಾಗ್ತಾ ಬೇಡ ಒಂದು ಚಿನ್ನದ್ದು ಹಾಕೋಣ ಅಂತೇಳಿ ಹಾಕಿದ್ದೆ. ಬಟ್ ತಿರುಪನ ಈ ರೀತಿ ಕಳ್ಕೊತಾಳೆ ಅಂತ ನನಗೆ ಗೊತ್ತಿರಲಿಲ್ಲ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ತುಂಬ thank you.